ಶಿಕ್ಷಣ ರಥ ನೀತಿ ಪಥ ಇದೊಂದು ನೀತಿಯ ಮಹತ್ವವನ್ನು ಕುರಿತಾಗಿ ಹೇಳುವಂಥ ಒಂದು ಕೃತಿಯಾಗಿದೆ. ಒಂದು ಮಗುವಿನ ಬೆಳವಣಿಗೆಯಲ್ಲಿ, ಅದರ ವಿಶೇಷವಾಗಿ ಸರ್ವೋತ್ ಸರ್ವತೋಮುಖವಾದಂತಹ ಬೆಳವಣಿಗೆಯಲ್ಲಿ ಪಾಠಶಾಲೆ, ಪರಿಸರ ಹಾಗೂ ಸಹಪಾಠಿಗಳು ಪರೋಕ್ಷವಾಗಿ ಪ್ರಭಾವ ಬೀರುವ ಬಿಂದುಗಳಾಗಿದ್ದಾವೆ. ಇದಂತೂ ನಿಜ. ಹಾಗೆ ಅಂತ ಮಗುವಿನ ಪೋಷಕರು ಕೈಕಟ್ಟಿ ಕುಳಿತರೆ ಆಗದು. ಕಾರಣ ಏನಂದರೆ, ಮಗುವಿನ ಶಾರೀರಿಕ, ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಪ್ರಮುಖವಾಗಿದ್ದಾಗಿದೆ. ಇನ್ನೊಂದು ಮಾತಿನಲ್ಲಿ ಹೇಳಬೇಕು ಅಂದರೆ, ಮಕ್ಕಳ ಶೈಕ್ಷಣಿಕ, ಶಾರೀರಿಕ, ಮಾನಸಿಕ, ವಿಶೇಷವಾಗಿ ವ್ಯಕ್ತಿ ವಿಕಸನದಲ್ಲಿ ಪೋಷಕರೇ ಕೇಂದ್ರ ಬಿಂದುವಾಗಿದ್ದಾರೆ. ಮಕ್ಕಳು ಹಿರಿಯರಲ್ಲಿ ನೋಡಿ ಕಲಿತವೆ, ಅವರನ್ನು ಅನುಕರಣೆ ಮಾಡ್ತವೆ. ಅವರ ನಡವಳಿಕೆ, ಕೆಲಸ ಕಾರ್ಯ, ವ್ಯವಹಾರ ಹಾಗೂ ಆಚರಣೆಗಳನ್ನು ಗಣ ಗಮನಿಸುವ ಮಕ್ಕಳು ಅನುಕರಣೆ ಮಾಡ್ತಾ ಹೋಗ್ತವೆ ಎಂಬ ವಿಷಯವನ್ನು ಉದಾಹರಣೆಯೊಂದಿಗೆ ಈ ಕೃತಿಯಲ್ಲಿ ವಿವರಿಸಲಾಗಿದೆ. ನಮ್ಮ ಮಕ್ಕಳು ಸತ್ಯನಿಷ್ಠರಾಗಬೇಕು, ಪ್ರಾಮಾಣಿಕರಾಗಬೇಕು, ಪರೋಪಕಾರಿಕರಾಗಬೇಕು ಹಾಗೂ ಶಾಂತ ಸ್ವಭಾವದ ಆಗಬೇಕು ಅಂತ ಬಯಸುವವರು ಈ ಸದ್ಗುಣಗಳನ್ನು ಆಚರಣೆಗೆ ತಮ್ಮ ಜೀವನದಲ್ಲಿ ತರಬೇಕಾಗತ್ತೆ. ಮಾವಿನ ಫಸಲು ನಮಗೆ ಬೇಕು ಅನ್ನುವರು ಮಾವನ್ನು ಬಿತ್ತಬೇಕಾಗತ್ತೆ. ಬೇವನ್ನು ಬಿತ್ತಿ ಮಾವಿನ ಫಸಲು ಬರಲಿ ಅಂತ ನಿರೀಕ್ಷೆ ಮಾಡೋದು ತಪ್ಪಾಗತ್ತೆ. ಮಕ್ಕಳು ನೈಜವಾಗಿ ನೋಡಬೇಕು ಅಂದರೆ ನೋಡಿ ಕಲಿತಾರೆ, ಮಾಡಿ ತಿಳ್ಕೊಳ್ತಾರೆ. ವಂಶಂಪರಾಯನ ವೃತ್ತಾಂತದ ಉದಾಹರಣೆಯಲ್ಲಿ ಒಂದು ಉಪಕಥೆ ಇದೆ. ಒಂದೇ ತಾಯಿಯ ಮಕ್ಕಳಾದ ಗಿಳಿ ಗಿಳಿಮರಿಗಳು ಒಂದು ದರೋಡೆಕೋರನ ಮನೆಯಲ್ಲಿ ಬೆಳೆದು ಹೊಡಿ, ಬಡಿ, ಸುಲಿಗೆ ಮಾಡು ಎಂಬ ಪದಗಳನ್ನು ಕಲಿತ್ಕೊಳ್ತವೆ. ಇನ್ನೊಂದು ಮರಿಯು ಋಷಿ ಮುನಿಗಳ ತಪೋವನದಲ್ಲಿ ಬೆಳೆದು ಬನ್ನಿ, ನಮಸ್ಕಾರ, ಕುಳಿತುಕೊಳ್ಳಿ, ವಿಶ್ರಮಿಸಿಕೊಳ್ಳಿ, ಹಾಲು ಬೆಲ್ಲ ಸವಿದು ಶಾಂತರಾಗಿ ಕುಳಿತುಕೊಳ್ಳಿ ಎಂಬ ಸುಶೀಲ ನುಡಿಗಳನ್ನು ಆ ಗಿಳಿ ಕಲ್ತ್ಕೊಳ್ಳತ್ತೆ. ಇನ್ನೊಂದು ವಿಷಯನ ಇಲ್ಲಿ ಹೇಳಬೇಕು ನಾವು ಏನು ಅಂದರೆ, ಶಿಕ್ಷಣ ರಥ ನೀತಿ ಪಥ ಕೃತಿಯು ಪೋಷಕರಿಗೆ ಇದನ್ನೇ ಹೇಳ್ತಾ ಹೋಗುತ್ತೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಬೆಳೆಯಬೇಕು, ದೃಢ ಸಂಕಲ್ಪ ಭಾವನೆ ಬರಬೇಕು, ವಿನಯಶೀಲತೆ ಅವರಲ್ಲಿರಬೇಕು, ಧೈರ್ಯವರಾಗಬೇಕು, ಸಾಹಸಿಗಳಾಗಬೇಕು.